ಕರಾವಳಿ ಉತ್ಸವದ ಎರಡನೇ ದಿನ ನಗರದ ಟಾಗೋರ್ ಕಡಲ ತೀರದ ಮಯೂರವರ್ಮ ವೇದಿಕೆಯಲ್ಲಿ ನಡೆದ ಗುರುಕಿರಣ್ ಲೈವ್ ಕಾನ್ಸರ್ಟ್ನಲ್ಲಿ ಶಾಸಕ ಸತೀಶ್ ಸೈಲ್ ಹಾಡುವ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದರು.
ರಾತ್ರಿ ಹತ್ತು ಗಂಟೆಗೆ ಆರಂಭವಾದ ರಸಸಂಜೆಯಲ್ಲಿ ಗಾಯಕ ಗುರುಕಿರಣ್, ಅನುರಾಧ ಭಟ್ ಹಾಗೂ ಇತರರು ಕನ್ನಡ ಚಲನಚಿತ್ರ ಗೀತೆಗಳನ್ನು ಪ್ರಸ್ತುತಪಡಿಸಿದರು. ಕಡಲ ತೀರದ ಮೈದಾನದಲ್ಲಿ ನೆರೆದಿದ್ದ ಸಾವಿರಾರು ಪ್ರೇಕ್ಷಕರು ತಪ್ಪಾಂಗುಚ್ಚಿ ಹಾಡಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಆರಂಭದಲ್ಲಿ ಕೊಂಕಣಿಯಲ್ಲಿ ಮಾತನಾಡಿದ ಗುರುಕಿರಣ್ ಅವರು, ಕಾರವಾರದಲ್ಲಿ ವರ್ಷಗಳ ಬಳಿಕ ಕಾರ್ಯಕ್ರಮ ಮಾಡುತ್ತಿರುವುದು ಖುಷಿ ತಂದಿದೆ. ಕಾರವಾರವು ನನ್ನ ಮನೆಯ ಅನುಭವ ನೀಡಿದೆ ಎಂದರು. ಕಾರ್ಯಕ್ರಮದ ಕೊನೆಯಲ್ಲಿ ವೇದಿಕೆಗೆ ಬಂದು ಶಾಸಕ ಸತೀಶ್ ಸೈಲ್ ಅವರು ಅನುರಾಧ ಭಟ್ ಅವರೊಂದಿಗೆ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಎಂದೆಂದೂ ನಿನ್ನನ್ನು ಮರೆತು ನಾನಿರಲಾರೆ ಗೀತೆಯನ್ನು ಹಾಡಿ ಪ್ರೇಕ್ಷಕರನ್ನ ರಂಜಿಸಿದರು. ಪ್ರೇಕ್ಷಕರು ಹಾಗೂ ಕಾರ್ಯಕರ್ತರು ಒನ್ಸ್ ಮೋರ್ ಎನ್ನುವ ಮೂಲಕ ಚಪ್ಪಾಳೆ ತಟ್ಟಿ ಶಿಳ್ಳೆ ಹೊಡೆದು ಹುರಿದಂಬಿಸಿದರು. ಬಳಿಕ ಮಾತನಾಡಿ, ಮುಂದೆ ಮತ್ತೊಂದು ಉತ್ತಮ ಕಾರ್ಯಕ್ರಮ ಮಾಡುವ ಮೂಲಕ ಗುರುಕಿರಣ್ ಹಾಗೂ ತಂಡವನ್ನ ಇನ್ನೊಮ್ಮೆ ಕರೆಸಿಕೊಳ್ಳುತ್ತೇವೆ ಎಂದರು. ಜೊತೆಗೆ ಗುರುಕಿರಣ್ ಹಾಗೂ ತಂಡವನ್ನ ಸನ್ಮಾನಿಸಿದರು.
ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ.
ಕಾರವಾರದಲ್ಲೇ ನನ್ನ ಅರಮಾನೆ, ಕಾರವಾರದಲ್ಲೇ ನನ್ನ ಅರಮಾನೆ, ಈ ನಿಮ್ಮ ಊರೇ ನನ್ನ ಅರಮಾನೆ, ಈ ನಿಮ್ಮ ಊರೇ ನನ್ನ ಅರಮಾನೆ. One two one two. ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು, ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ನೀನು ಗರ್ದಿಯಂಗೆ ಸೆರ್ಗಕೊಂಡು, ನೀನು ಗರ್ದಿಯಂಗೆ ಸೆರ್ಗಕೊಂಡು, ನೀನು ಗರ್ದಿ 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 ಗರ್ದಿಯಂಗೆ ಸೆರ್ಗಕೊಂಡರೆ. ಮಸ್ತು ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅನ್ಲು, ಎಲ್ಲದಕ್ಕೂ ಅಸ್ತು ಅನ್ಲು, ಏ ಸುಸ್ತು ಆಗಿ ಒಸ್ತು ಬಿಡ್ತೆ. One, two, three, four. One, two, three, four.
लख मारे ಬಿಸಿಲು ಹೊಡಿಯೋಕೆ ಎಷ್ಟು ಚೆನ್ನಾಗಿ ಬರುತ್ತೆ.
कम से कमरिया साले एक ठुमके से लख मारे, नोट हजारों के भीड़ चिल्लम जलाने आए, हुस्न की बेली से भीड़ चिल्लम जलाने आए। आई चिकनी चमेली छुपके अकेली पौआ चढ़ा के आए, आई चिकनी चमेली छुपके अकेली पौआ चढ़ा के आए, आई चिकनी चमेली छुपके अकेली पौआ चढ़ा के आए, आई चिकनी चमेली छुपके अकेली पौआ चढ़ा के आए।
ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಬಂದ್ಲು, ಎಲ್ಲದಕ್ಕೂ ವಸ್ತು ಬಂದ್ಲು, ಏ ಸುಸ್ತುವಾಗಿ ಉಳ್ದು ಬಿದ್ದೆ. Check. Hey. One, two, three, four. ಜೋರಾಗಿ ಹೇಳ್ಬೇಕು. Ready? One, two, three, four. ಮಸ್ತ್ ಮಸ್ತ್ ಹುಡುಗಿ ಬಂದ್, ನಾನು ನಿನ್ನ ದೋಸ್ತು ಬಂದ್, ಎಲ್ಲದಕ್ಕೂ ವಸ್ತು ಬಂದ್ಲು, ಏ ಸುಸ್ತುವಾಗಿ ಉಳ್ದು ಬಿದ್ದೆ.
Canara plus news, Karwar.